ಕಲ್ಲಳ್ಳಿ ಇಲ್ಲ ಅಂದ್ರೆ ಬೋರ್ ಕನ್ವೇರ್ ಬನ್ರಿ. ಬೆಳ್ಳಾರದಲ್ಲಿ ಸಿಡಿ welcome. ಉತ್ತಮವಾಗಿ ಬಾರಿಸಿದ್ದಾರೆ ಲಂಗಾನಲ್ಲಿ. ಹೌದು, ಚೇತನ್ ಅವರು ಕ್ಯಾಚ್ ಅನ್ನು ಗಮನಿಸಿದ್ದಾರೆ, ಅತ್ಯುತ್ತಮ ಕ್ಯಾಚ್ ಅನ್ನು ಮಾಡಿದ್ದಾರೆ ಲಾಂಗಾನಲ್ಲಿ. ಬಿ ವರ್ಸಸ್ ಮಂಜು. ಓ, ಉತ್ತಮವಾಗಿ ಡಿಫೆನ್ಸ್ ಆಡ್ತಾ ಇದ್ದಾರೆ, ವೆಲ್ ಫೀಲ್ಡಿಂಗ್. ಉತ್ತಮವಾಗಿ ಹೊರ ಕಳಿಸಿದ್ದಾರೆ. ಉತ್ತಮವಾದ ಬೌಲಿಂಗ್ ನಡೀತಾ ಇದೆ ಬಿ ಟೀಮ್ ತಂಡದಿಂದ. ಓ, ಅವ್ರು ಕಿರಿಕ್ ಕೀರ್ತಿ ಅವ್ರಿಗೆ ಕಿರಿಕ್ ಕಾವಂಗೆ ಹೊಡೆದಿದ್ದಾರೆ ಒಂದು. ಹಾಗೂ ಕ್ಷೇತ್ರ ರಕ್ಷಣೆ ತುಂಬಾ ಚೆನ್ನಾಗಿದೆ. ಯಾರವರು? ಸಣ್ಣ ಸಿಕ್ಸ್ ಹೊಡಿತಾರೆ ಅವರು. ನೋಡಿ, ಹೇಳುವ ಫುಲ್ ಟಾಸ್ ಹಾಕ್ಬಿಟ್ರು ಕಿರಿಕ್ ಅವರು. ತ್ಯಾಗ ಅವರಿಂದ ಉತ್ತಮ ಕ್ಷೇತ್ರ ರಕ್ಷಣೆ, ಅತ್ಯುತ್ತಮ ಕ್ಷೇತ್ರ ರಕ್ಷಣೆ ಬಿ ಟೀಮ್ ತಂಡದ ಆಟದಿಂದ. ಹಾಗೆ ಫೇಮಸ್ ಇವರು ಬೆಳ್ಳಾರ ತಂಡದಲ್ಲಿ ಮತ್ತೆ ಕಲ್ಯಾಣಿ ತಂಡದಲ್ಲಿ ಎಡಗೈ ಬ್ಯಾಟ್ಸ್ಮನ್ ಅಂದ್ರೆ ಬ್ಯಾಟ್ಸ್ಮನ್ ಇವರು, ಎಡಗೈ ಬ್ಯಾಟ್ಸ್ಮನ್ ಇವರು. ವೈಡ್. ಉತ್ತಮ ಬ್ಯಾಟಿಂಗ್ ಹಾಗೂ ಅತ್ಯುತ್ತಮ ಕ್ಷೇತ್ರ ರಕ್ಷಣೆ ಅಂತ ಹೇಳ್ಬೋದು ಇದು. ಲೋಕ ಅವರ ಕ್ಷೇತ್ರ ರಕ್ಷಣೆ ಅಂದ್ರೆ ಫೀಲ್ಡ್, ಅರ್ಧ ಫೀಲ್ಡ್ ಅವ್ರು ಮೊಹಮ್ಮದ್ ಕೈಫ್ ಇದ್ದಂಗ ಅವ್ರ ಒಂಥರ. ತುಂಬಾ ಕನ್ಫ್ಯೂಷನ್ ಆಗುತ್ತೆ, ಸ್ವಲ್ಪ ಅಡ್ಡ ಸಿಕ್ಕಬೇಕು, ತೊಂದ್ರೆ ಇಲ್ಲ. ಉತ್ತಮ ಬೌಲಿಂಗ್ ನಡೀತಾ ಇದೆ ಲೋಕ ಅವರ ಕಡೆಯಿಂದ. ಮನವಿ ಮಾಡಿದ್ದಾರೆ ಅಂಪೈರ್ ಕಡೆಯಿಂದ ಲೆಗ್ ಬೈ ಮಾಡಿಸ್ಬೇಕಿಲ್ಲಿ. ದಯವಿಟ್ಟು ಕಲ್ಲನಹಳ್ಳಿ ವರ್ಸಸ್ ತಿಮ್ಮಪ್ಪನಟ್ಟಿ ತಂಡ ಕ್ಯಾಪ್ಟನ್ಗಳು ಬಂದಿಲ್ಲಿ ಟಾಸಿನ್. ಆದಿ ನಿಂತರೆ ಅಂತ್ಯವೇ ಎಂದು ಹೇಳುತ್ತಿದ್ದಾರೆ ಇಲ್ಲಿ. ಆದಿ ಅವರು ಆಟ ಬಿಡೋ ಬ್ಯಾಟ್ಸ್ಮನ್ ಆಡ್ತಾರೆ. ಉತ್ತಮವಾದ ಎಸೆತ, wide. Manu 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 hat-trick wicket ತೆಗೆದಿದ್ದಾರೆ. ಎತ್ತಿಯಲ್ಲಿ ಮಾರುತಿ ಅವರಿಂದ ಹ್ಯಾಟ್ರಿಕ್ ಆಗಿದೆ. ಅಬ್ಬಬ್ಬಬ್ಬಬ್ಬಬ್ಬ, ಓ, ಅಲರ್ಟ್ ಆಗಿಲ್ಲ ಮಾರುತಿ ಅವರು. 4 ವಿಕೆಟ್ ಪಡೆದಿದ್ದಾರೆ. ವೈಡ್ ಎಸೆದ ಇದ್ರೆ ಕಂಟಿನ್ಯೂಸ್ 4 ವಿಕೆಟ್ ಆಗಿರೋದು. ರಂಗ ಅಬಾಬಾಬಾ ಉತ್ತಮವಾಗಿ ಶಾಟ್ ಮಾಡಿದ್ದಾರೆ ರಂಗ ಅವ್ರ ಬೌಲಿಂಗಿಗೆ. ಕ್ಯಾಚ್ ಆಗುವ ಸಾಧ್ಯತೆ, ಕ್ಯಾಚ್ ಡ್ರಾಪ್. ಯತೀಶ್ ಅವರಿಗೆ ಒಂದು ಜೀವದಾನ. ಅತ್ಯುತ್ತಮ ಬ್ಯಾಟ್ಸ್ಮನ್ ಇವರು ಶ್ರೀರಂಗಯ್ಯ TTS ಹಾಗೂ ರಂಗ ಅವರಿಂದ ಬೌಲಿಂಗ್. ಉತ್ತಮವಾದ ಹೊಡೆತ ಹೊಡೆದಿದ್ದಾರೆ. ಅದು ಎಲ್ಲಿ ಹೋಗ್ತಾ ಇದೆ? ಏನ್ ಕ್ಷೇತ್ರ ರಕ್ಷಣೆ ಏನಪ್ಪ ಅದು? 1 ರನ್. ಉತ್ತಮವಾದ ಬೌಲಿಂಗ್ ಹಾಗೂ ಉತ್ತಮವಾದ ಹಿಂದಕ್ಕೆ ಬೀಸ್ ಹೊಡೆಯೋಕೆ ಟ್ರೈ ಮಾಡಿದ್ದಾರೆ. ರನ್ ಔಟ್ ಆಗುವ ಚಾನ್ಸಸ್ ಇತ್ತು. ನಿಂತು ಆಡಿದ್ರೆ ಸ್ಕೋರ್ಗಳ ಮಳೆನೇ ಹರಿಯೋದು. ಒಳ್ಳೆ ಜೊತೆ ಆಟ ಬರೋದು ಅವ್ರದ್ದು. ಉತ್ತಮವಾದ ಬ್ಯಾಟಿಂಗ್ ಬಯಸಿದ್ದಾರೆ ಯತೀಶ್ ಅವರು. ಅದು ಏನಾಗುತ್ತೆ ಅಂತ ಕಾಯ್ದು ನೋಡ್ಬೇಕು. ಓ, ಅದೇನು ಅಂತ ಇನ್ನೂ ನಿರ್ಣಯ ನಮಗೂ ಗೊತ್ತಾಗಿಲ್ಲ. ತ್ಯಾಗ ಅವರು, ತ್ಯಾಗ.
ವೀರೇಶ್ ಅಣ್ಣವ್ರಿಗೆ 100 ರೂಪಾಯಿ ಬಂದಿದೆ. ಫೋರ್ ಆದ್ರೆ ಇವರು ಬಳ್ಳ. ಓ, ಉತ್ತಮವಾಗಿ ಬ್ಯಾಟ್ ಬೀಸಿದ್ದಾರೆ. ಅದು ಎಲ್ಲಿ ಹೋಗ್ತಾ ಇದೆ ಬಾಲ್ ಗೊತ್ತಾಗ್ತಿಲ್ಲ. ಕ್ಯಾಚ್ ಮಾರುತಿ ಅವರು.
7 7 ವಿಕೆಟ್, 3 ವಿಕೆಟ್.
ಹ್ಯಾಟ್ರಿಕ್ chance ಇದೆ ರಘು ಅವ್ರಿಗೆ, ಹ್ಯಾಟ್ರಿಕ್ ಚಾನ್ಸ್ ಇದೆ. 2 ವಿಕೆಟ್ ತಗೊಂಡಿದ್ದಾರೆ ಬ್ಯಾಕ್ ಟು ಬ್ಯಾಕ್. ಮತ್ತೊಂದು ವಿಕೆಟ್ ತಗೊಂಡ್ರೆ ಹ್ಯಾಟ್ರಿಕ್ ಆಗೋ ಚಾನ್ಸಸ್ ಇದೆ. GOPAL MAHARAJ batting.
ಅದೇ ಸ್ವಲ್ಪ ಮುಂದೆ ಬಾ. ಅದೇ ಏ ಅದೇ ಅಲ್ಲ ಮಾತಾಡ್ತೀಯ, ಬಾರ ಮುಂದೆ ಬಾರ ಒಂಚೂರು ಈ ಕಡೆ, ಈ ಕಡೆ ಬಾ, ಇನ್ನ ಈ ಕಡೆ.
ಗೋಪಾಲ್.